ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So last video ನಾನು ಫಿಶ್ ಕರಿದು ಅಪ್ಲೋಡ್ ಮಾಡಿದ್ದೆ. ಸೊ ಆ ವಿಡಿಯೋಗೆ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು. ಅದಕ್ಕೆ ಮತ್ತೊಂದು ಕುಕಿಂಗ್ ವೀಡಿಯೋ ಜೊತೆ ಬಂದಿದ್ದೀನಿ. ಕುಕಿಂಗ್ ವೀಡಿಯೋ ಅನ್ನೋದಕ್ಕಿಂತ ನಾನಿಲ್ಲಿ ನಮ್ಮ ಮನೇಲಿ ತುಪ್ಪ ಹೇಗೆ ಕಾಯಿಸ್ತೀವಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಇಲ್ಲಿ ನಮಗೆ ಮೈಸೂರಲ್ಲಿ ತುಪ್ಪ ಮಾರೋರು, I mean ಬೆಣ್ಣೆ ಕೊಡೋರು ಅಷ್ಟಿಯಾಗಿ ಏನೂ ಪರಿಚಯ ಇಲ್ಲ. ಅದಕ್ಕೋಸ್ಕರ ನಾವು ಇದನ್ನು ಬೆಣ್ಣೆನ ಊರಿಂದ ತರಿಸಿದ್ದೀವಿ. ಇಲ್ಲಿ ಒಂದು 5 ಉಂಡೆಯಷ್ಟು, ಅಂದರೆ ಮಜ್ಜಿಗೆ ಒಳಗಡೆ ಹಾಕೊಡ್ತಾರಲ್ವ 5 ಉಂಡೆ, 5 ಉಂಡೆಯಷ್ಟು ಬೆಣ್ಣೆನ ನಾವು ತರಿಸಿದ್ದೀವಿ ಇಲ್ಲಿ. ಸೊ ಇದು ನಮಗೊಂದು 6 ತಿಂಗಳ ತನಕ ಬರುತ್ತೆ. ಯಾಕಂದರೆ ನಾವು ಯೂಶ್ವಲಿ ಫ್ರೀಕ್ವೆಂಟಾಗಿ ತುಪ್ಪ ಯೂಸ್ ಮಾಡ್ತೀವಿ ಚೆನ್ನಾಗೇ. ಅದಕ್ಕೋಸ್ಕರ ನಮ್ಗೆ ಇದೊಂದು 6 ತಿಂಗಳ ತನಕ ಬರುತ್ತೆ. ಸೊ ಈ ಬೆಣ್ಣೆನ ನಾವು ಹೇಗೆ ಕಾಯಿಸ್ತೀವಿ ಅಂತಂದರೆ, ಫಸ್ಟು ನಾವು ತಂದಿರೋಷ್ಟು ಬೆಣ್ಣೆನ ನೀಟಾಗಿ ಮಜ್ಜಿಗೆಯಿಂದ ಸೋರಿಸ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಕರಗಿಸ್ಕೊಳ್ತೀವಿ. ಕರಗಿಸ್ಕೊಂಡು ಅಂದರೆ ಆ ನೊರೆ ಏನಿದೆ ಆ ನೊರೆ ಎಲ್ಲ ಕಂಪ್ಲೀಟಾಗಿ ಹೋಗೋ ತನಕ ನಾವು ಅದನ್ನು ಕುದಿಸ್ಕೊಳ್ತೀವಿ, ಮಳ್ಳಿಸ್ಕೊಳ್ತೀವಿ. ಚೆನ್ನಾಗಿ ಆ ನೊರೆ ಎಲ್ಲ ಕಂಪ್ಲೀಟಾಗಿ ಹೋದ್ಮೇಲಿಂದ ನಾವು ಈ ಕರಗಿಸಿರೋ ಬೆಣ್ಣೆಗೆ ಒಂದು ಫ್ಲೇವರ್ ಬರಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ವೀಳ್ಯದೆಲೆ, ಸ್ವಲ್ಪ ಮೆಣಸು, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಸಾಲ್ಟ್ ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ. ಕಲರು ಕೂಡ ಬರುತ್ತೆ, ಚೆನ್ನಾಗಿರುತ್ತೆ ಕಲರು ಹಳದಿ ಹಳದಿಯಾಗಿದ್ದರೆ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇದನ್ನು ಚೆನ್ನಾಗಿ ತರಿ ತರಿಯಾಗಿ ಜಜ್ಕೊಂಡು ಮಳ್ತಿರೋ ಬೆಣ್ಣೆಗೆ ನಾವು ಇದನ್ನು ಹಾಕ್ತೀವಿ. ಸೊ that ಇದ್ರ ಫ್ಲೇವರೆಲ್ಲ ಚೆನ್ನಾಗಿ ಬಿಟ್ಕೊಂಡು ಇದನ್ನು ಹಾಕಿದ ತಕ್ಷಣ ಮನೇಲಿ ತುಪ್ಪದ ಸ್ಮೆಲ್, ತುಪ್ಪ ಕಾಯಿಸ್ತೀವಿ ಅನ್ನೋದು ಸ್ಮೆಲ್ಲೇ ಚೇಂಜ್ ಆಗೋಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಸ್ಮೆಲ್. ಒಂದ್ಸತಿ ಟ್ರೈ ಮಾಡಿ ನೋಡಿ ಇದನ್ನು ಹಾಕಿ. ಸೊ ಇದನ್ನೆಲ್ಲ ಹಾಕಾದ್ಮೇಲಿಂದ ಒಂದು 5 ನಿಮಿಷ ತನಕ ಕುದಿಸ್ಕೊಂಡ್ರೆ ಚೆನ್ನಾಗಿ ನಿಮಗೆ ಗೊತ್ತಾಗ್ಬಿಡುತ್ತೆ ಸ್ಮೆಲ್ಲು. ಆ ಸ್ಮೆಲ್ ಮತ್ತು ಆ ಕಲರು ಎಲ್ಲ ಚೇಂಜ್ ಆಗಿಬಿಡುತ್ತೆ. ಆ ಕಲರ್ ಚೇಂಜ್ ಆದ ತಕ್ಷಣ ನೀವು ಆಫ್ ಮಾಡ್ಕೊಳ್ಬೇಕು ಸ್ಟವ್ನ. ಸೊ ಆಫ್ ಮಾಡ್ಕೊಂಡ್ಮೇಲೂ ಅದು ಅದ್ರ ಕಾವಿಗೆ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಯಾವಾಗ ಆಫ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದಕ್ಕೆ ಒಂದು 2 ನಿಮಿಷ ಮುಂಚೆನೇ ಆಫ್ ಮಾಡ್ಕೊಳ್ಳಿ. ಯಾಕಂದರೆ ಆ ಕಾವಿಗೆ ಅರ್ಧ ಕುದೀತಾ ಇರುತ್ತೆ. ನಾವಿಲ್ಲಿ ಆಫ್ ಮಾಡ್ಕೊಂಡ್ಮೇಲೂ ಅದು ಸ್ವಲ್ಪ ಕುದೀತಾ ಇತ್ತು. ಅಲ್ಲಿಗೆ ನಮಗೆ ಬೇಕಾಗಿರೋ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬಂದಿತ್ತದು. ಸೊ ಬೇಗನೆ ಆಫ್ ಮಾಡ್ಕೊಳ್ಳಿ. ಅದಾದಮೇಲಿಂದ ಇದನ್ನು ನೀಟಾಗಿ ಆರಕ್ಕೆ ಬಿಟ್ಟು ನೀಟಾಗಿ ಅದು ನೊರೆ ಎಲ್ಲ ಕರ್ಗಾದ್ಮೇಲಿಂದ ಸೋಸ್ಕೊಂಡು ಒಂದು ಗ್ಲಾಸ್ ಕಂಟೈನರ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇದನ್ನು 6 ತಿಂಗಳು ಆರಾಮಾಗಿ ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ಲ ನಮ್ಮ ಮನೇಲಿ ತುಪ್ಪ ನಾವು ಹೇಗೆ ಕಾಯಿಸ್ತೀವಿ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thanks for watching.